ಕುಶಾಗ್ರಮತಯೇ ಭಾನುದ್ವಿತಯೇ ವಾದಿಭೀತಯೇ ಆರಾಧಿತ ಶ್ರೀಪತಯೇ ಸುಧೀಂದ್ರಹಿತಯೇ ನಮಃ. ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದುವೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಧರಣಿ ಮಂಡಲೆ ಖ್ಯಾತಂ ಧೈರ್ಯಾದಿಗುಣರಹಿತಂ ದಿಕ್ರತಾಶೇಷವಾದಿವಂ ವೀರಸಿಂಹಗುರುಂ ಭಜೆ. ಪ್ರಕಟೀಕೃತಟೀಕೋಕ್ತಿಃ ಮರ್ಕಟೀಕೃತಮಾಯಿರಾಟ್ ಚಕೃತಾಭ್ಯಾಸತತ್ವಜ್ಞಾಮಸ್ಕರೇಂದ್ರ ಕೃಪಾಮಯಿ. ಆಪಾದಮೌಳಿಪರ್ಯಂತಂ ಗುರುಣಾವಾಕ್ತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ದಾಸಾರ್ಯರು ಹೇಳಿದಂತೆ ಇಂದಿನ ದಿನವೂ ಶುಭ ದಿನವೂ, ಇಂದಿನ ವಾರ ಶುಭವಾರ, ಇಂದಿನ ತಿಥಿಯು ಶುಭ ತಿಥಿಯು ಅಂತ ಪುರಂದರದಾಸರು ಹೇಳಿದಂತೆ ಇವತ್ತು ಫಾಲ್ಗುಣ ಮಾಸದ ತದಿಗೆ ತಿಥಿ, ಫಾಲ್ಗುಣ ಬಹುಳ ತದಿಗೆ. ತತ್ರಾಪಿ ಈ ಫಾಲ್ಗುಣ ಮಾಸದಲ್ಲಿ ವಿಶೇಷ ಏನು ಅಂದರೆ ಅನೇಕ ಮಹನೀಯರುಗಳ ಎಲ್ಲ ಆರಾಧನಾ ಸರಣಿ ಈ ಫಾಲ್ಗುಣ ಮಾಸದಲ್ಲಿ ಬರ್ತದೆ. ಅದರಲ್ಲಿ ಎಂತೆಂಥ ಪ್ರಮುಖರಿದ್ದಾರೆ ಅಂದರೆ ಇವತ್ತಿನ ಕಥಾನಾಯಕರು ಹಾಗೂ ರುಜುಗಣಸ್ಥರು ಆಗಿರ್ತಕ್ಕಂಥ ವಾದಿರಾಜರ ಆರಾಧನೆಯಿಂದ ಹಿಡಿದು ಕಲಿಯುಗದ ಕಲ್ಪತರು ಕಾಮಧೇನುಗಳಾಗಿರ್ತಕ್ಕಂಥ ಯಾವ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಸ್ವರೂಪೋದ್ಧಾರ ಗುರುಗಳಾಗಿರ್ತಕ್ಕಂಥ ಸುಧೀಂದ್ರ ಆರಾಧನೆಯೂ ಬರ್ತದೆ. ಇವತ್ತು ಸುಧೀಂದ್ರರ ಉತ್ತರಾರಾಧನೆ, ವಾದಿರಾಜರ ಮಧ್ಯಾರಾಧನೆ, ವ್ಯಾಸರಾಜರ ಪೂರ್ವಾರಾಧನೆ, ಹೀಗೆ ಆರಾಧನೆಗಳ ಒಂದು ಸಮ್ಮಿಳಿತವೇ ಈ ಮಾಸದಲ್ಲಿ ಆಗಿದೆ. ಅದರೊಳಗೆ ಇಂಥ ಮಹನೀಯರ ಆರಾಧನೆ ಬಂದಿದ್ದು ಏನು ಈ ಮಾಸದ ವಿಶೇಷ, ಈ ತಿಥಿಯ ವಿಶೇಷ, ಈ ವಾರದ ವಿಶೇಷ ಅಂದರೆ ಅದರೊಳಗೂ ವಿಶೇಷವಾಗಿ ಗುರುವಾರ ಬಂದಿದೆ.
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ 64 ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8553559255, 9448685115.
ರಾಜರು ಅಂದರೆ ಗುರುರಾಜರು, ವಾದಿರಾಜರು, ಶ್ರೀಪಾದರಾಜರು, ವ್ಯಾಸರಾಜರು. ಹೀಗೆ ರಾಜರಲ್ಲಿ ಮೂರ್ನಾಲ್ಕು ಜನ ಮಾತ್ರ ರಾಜರು, ಮಿಕ್ಕವರೆಲ್ಲ ರಾಜರಲ್ಲ. ಯಾಕೆಂದರೆ ಮಹಾ ಅಪರೋಕ್ಷ ಜ್ಞಾನಿಗಳಾಗಿರ್ತಕ್ಕಂಥ ಮಹಾನುಭಾವರು ಇವತ್ತಿನ ಕಥಾನಾಯಕರಾಗಿರ್ತಕ್ಕಂಥವ್ರು. ವಾದಿರಾಜರ ಚರಿತ್ರೆಯನ್ನು ನಾವು ಎಷ್ಟು ಹೇಳಿದ್ರೂ ಕಮ್ಮಿನೇ. ಸುಮಧ್ವವಿಜಯದಲ್ಲಿ ಆಚಾರ್ಯರ ಮಹಿಮೆಯನ್ನು ಸಂಕತಾದಿಲೀಲಾ ಅಂತ ಹೇಳಿ ಆಚಾರ್ಯರ ಮಹಿಮೆಯನ್ನು ಹೇಳಕೊಟ್ಟಂಥ ನಾರಾಯಣ ಪಂಡಿತಾಚಾರ್ಯರು ನನ್ನ ಯಥಾಮತಿ ಯತ್ಕಿಂಚಿನ್ ನಿವೇದನಂ ಕುರ್ಯಾತ್, ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹೇಳಿದ್ದೀನಿ. ಆ ಹೇಳಿರೋದೆಲ್ಲವೂ ತುಂಬ ಅಲ್ಪ, ಇದಕ್ಕಿಂತ ಅಗಾಧವಾದಂಥ ಮಹಿಮೆ ಇದೆ. ಆದರೆ ನಾನು ಹೇಳಿರೋದು ಬಹಳ ಅತ್ಯಲ್ಪ. ಇದರಿಂದ ನನ್ನ ವಾಕ್ಶುದ್ಧಿ ಮತ್ತು ನನ್ನ ಸಿದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಇಂಥ ಗುರುಗಳ ಚರಿತ್ರೆಯನ್ನು ಹೇಳೋದು ಕೂಡ ಹರಿಸರ್ವೋತ್ತಮತ್ವ, ವಾಯುಜೀವತ್ವ ಮತ್ತು ಪಂಚಭೇದ ತಾರತಮ್ಯ ಭೇದವಾದಂಥ ಜಗತ್ ಸತ್ಯ ಅಂತ ಸಾರ್ತಕ್ಕಂಥ ಯಾವ ಹರಿ ಸರ್ವತ್ವತ್ವ ಸಾರ್ತಕ್ಕಂಥ ಸಾಧನೆ ಮಾಡ್ತಕ್ಕಂಥ ಶಾಸ್ತ್ರ ಇದೆಯೋ, ಬರೀ ಶಾಸ್ತ್ರ ಓದೋದ್ರಿಂದ ಶಾಸ್ತ್ರ ತಿಳ್ಕೊಳ್ಳೋದ್ರಿಂದ ಸಾಧ್ಯ ಆಗೋದಿಲ್ಲ. ಆ ಶಾಸ್ತ್ರವನ್ನು ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾನುಭಾವರಾಗಿರ್ತಕ್ಕಂಥ ಆಚಾರ್ಯ ಮಧ್ವರ ಪರಂಪರೆಯಲ್ಲಿ ಬಂದಂಥ ಸಕಲ ಗುರುಗಳನ್ನು ನಾವು ಸ್ತೋತ್ರ ಮಾಡೋದು, ಅವರನ್ನು ಕೂಡ ಪರಂಪರೆಯ ತಾರತಮ್ಯನ ತಿಳ್ಕೊಳ್ಳೋದು ಕೂಡ ಮೋಕ್ಷಕ್ಕೆ ಕಾರಣ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಮೋಕ್ಷಕ್ಕೆ ಕಾರಣ ಆಗೋದಿಲ್ಲ ಅನ್ನೋದಾದರೆ ರಾಘವೇಂದ್ರ ಸ್ವಾಮಿಗಳವರ ಆರಾಧನೆಯನ್ನು ದೇಶಾದ್ಯಂತ ಪ್ರಪಂಚದಾದ್ಯಂತ ನಾವು ಮಾಡ್ತಾನೆ ಇರ್ತೀವಿ. ಮೋಕ್ಷಕ್ಕೆ ಕಾರಣ ಆಗೋದಿಲ್ಲ ಅಂತ ಆಗ್ಬಿಟ್ರೆ ಗುರುಗಳ ಆರಾಧನೆ ಮೋಕ್ಷಕ್ಕೆ ಕಾರಣ ಆಗೋದಿಲ್ಲ ಅಂದರೆ ಯಾರು ಮಾಡ್ತಾರೆ? ಬರೀ ಐಹಿಕವಾಗಿರ್ತಕ್ಕಂಥ ಸುಖ ಸಂಪತ್ತೇ ಸಿಗ್ತದೆ ಅಂತ ಅನ್ನೋದಾದರೆ ನಾವ್ಯಾರೂ ಮಾಡ್ತಾನೆ ಇರಲಿಲ್ಲ. ಐಹಿಕ ಸುಖ ಸಂಪತ್ತಿನ ಜೊತೆಯಲ್ಲಿ ಮೋಕ್ಷವೂ ಕೂಡ ನಮಗೆ ಆಗ್ತದೆ. ಗುರುದ್ವಾರ ನಮಗೆ ಗುರುಗಳ ಅನುಗ್ರಹದಿಂದನೇ ಮೋಕ್ಷ ಆಗೋದು. ಗುರುಗಳ ಅನುಗ್ರಹ ಇಲ್ಲದೆ ಇದ್ರೆ ಮೋಕ್ಷ ಆಗೋದಿಲ್ಲ. ಯಾಕೆ ಅಂದರೆ ನಾವು ಎಷ್ಟು ಶಾಸ್ತ್ರ ಓದಿದ್ರೂ ಕೂಡ ನಮ್ಮ ನಮ್ಮ ಸ್ವರೂಪೋದ್ಧಾರ ಗುರುಗಳು ಅಂತ ಒಬ್ರು ಇರ್ತಾರೆ. ನಮ್ಮ ಕಲಿಯುಗಕ್ಕೆ ಬಿಂಬ ಗುರುಗಳಾಗಿರ್ತಕ್ಕಂಥ ಮಹಾನುಭಾವರು ರಾಯರೇ ನಮಗೆಲ್ಲ ಸ್ವರೂಪೋದ್ಧಾರ ಗುರುಗಳು. ವ್ಯಾವಹಾರಿಕವಾಗಿ ಪ್ರತಿಯೊಂದು ಜೀವರಾಶಿಗೂ ಕೂಡ ಅಗಾಧವಾದಂಥ ಜೀವರಾಶಿ, ಇದನ್ನು ಮುಷ್ಟಿ ಸೃಷ್ಟಿ ಅಂತ ಸೃಷ್ಟಿ ಕ್ರಮದಲ್ಲಿ ಹೇಳಿದ್ದಾರೆ. ಒಂದು ಮುಷ್ಟಿಯೊಳಗೆ ಈ ಇಂಡಿಯಾ ದೇಶ, ಭರತಖಂಡ, ಅದರೊಳಗೆ ಜಂಬೂದ್ವೀಪ, ದಂಡಕಾರಣ್ಯ, ಈ ಬೆಂಗಳೂರು ಸಿಟಿ, RT ನಗರ ಅಂತೇನಿಲ್ಲ. ಪರಮಾತ್ಮನ ಒಂದು ಮುಷ್ಟಿ ತೆಗೆದು ಹಾಕ್ದ ಅಂದರೆ ಆ ಸೃಷ್ಟಿ ಆಯಿತು ಅಂದರೆ ಅದು ಬರೀ ನಮ್ಮ ಇಂಡಿಯಾ ದೇಶ ಅಂತೇನಿಲ್ಲ. ಪ್ರಪಂಚದಲ್ಲಿರೋ ಮ್ಲೇಚ್ಛರು, ಕ್ರಿಶ್ಚಿಯನ್ರು, ಸಕಲರು ಏನೇನು ಏಳು ಖಂಡ ಇನ್ನೂ ಸಿಕ್ಕದೇ ಇರುವಂಥ ಖಂಡದಲ್ಲಿ ಇರ್ತಕ್ಕಂಥ ಕ್ರಿಮಿ ಕೀಟ ಪಶು ಪಕ್ಷಿಗಳಿಂದ ಹಿಡಿದು ಸಕಲ ಮನುಷ್ಯರು ಕೂಡ ಆ ಮುಷ್ಟಿಯ ಸೃಷ್ಟಿಯಲ್ಲಿ ಬಂದ್ಬಿಡ್ತಾರೆ, ಆ ಜೀವರಾಶಿಗಳಲ್ಲಿ ಬಂದ್ಬಿಡ್ತಾರೆ. ಅದರಲ್ಲಿ ಬರದೇ ಇರುವಂಥವ್ರು ಯಾರಿಲ್ಲ. ನೀವು ಯೋಚನೆ ಮಾಡಿ, ಸುಮ್ಮನೆ ಒಂದು ಮುಷ್ಟಿ ಸೃಷ್ಟಿ ಅಂತ ಒಂದು ಶಾಸ್ತ್ರದಲ್ಲಿ ಬಹಳ ವಿಶೇಷವಾದಂಥ ರಹಸ್ಯ ಪ್ರಕರಣ ಮುಷ್ಟಿ ಸೃಷ್ಟಿ ಅಂತ. ಒಂದು ಭಗವಂತನ ಮುಷ್ಟಿಯಿಂದ ಒಂದು ಯುಗಕ್ಕೆ ಆಗಬೇಕಾದ ಎಲ್ಲ ಜೀವರಾಶಿಗಳಿಂದ ಸೃಷ್ಟಿಗೆ ಹಾಕ್ಬಿಡ್ತಾನೆ. ಅದರಲ್ಲಿ ಕ್ರಿಮಿ ಕೀಟ ಪಶು ಪಕ್ಷಿಗಳು ಎಷ್ಟೆಷ್ಟು ಯಾವ್ಯಾವುದು ಎಷ್ಟೆಷ್ಟು ಸಾವಿರ ಎಷ್ಟೆಷ್ಟು ಲಕ್ಷ ಎಷ್ಟೆಷ್ಟು ಕೋಟಿ ಕೋಟಿ ಯೋನಿಯಲ್ಲಿ ಹುಟ್ಟಿರ್ಬೋದು.
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ 64 ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8553559255, 9448685115.
ಅಂಥ ಎಲ್ಲ ಕೋಟಿ ಯೋನಿಯ ನಂತರದಲ್ಲಿ ಮನುಷ್ಯರು ಹುಟ್ಟೋದು. ತತ್ರಾಪಿ ಜನ್ಮ ಶತಕೋಟಿಷು ಮಾನುಷತ್ವಂ ಅಂತ, ತತ್ರಾಪಿ ಜನ್ಮ ಶತಕೋಟಿಷು ವೈಷ್ಣವತ್ವಂ ಅಂತ. ಆ ಮನುಷ್ಯರಲ್ಲಿ, ಅದರೊಳಗೆ ಬ್ರಾಹ್ಮಣರಲ್ಲಿ, ಅದರೊಳಗೆ ವೈಷ್ಣವರಲ್ಲಿ ಹರಿ ಸರ್ವೋತ್ತಮತ್ವ ಪ್ರತಿಪಾದನೆ ಮಾಡ್ತಕ್ಕಂಥದ್ರಲ್ಲಿ ಅಂತ. ಅಲ್ಲಿ ಲೆಕ್ಕ ಹಾಕಿ ನಮ್ಮ ಮನುಷ್ಯ ಜನ್ಮ ಎಷ್ಟು ದೊಡ್ಡದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಅಂತ ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ. ಹಾಗೆ ಕಲಿಸ್ಬಿಡಿ, ಭಾಗ ಭಾಗ ಅರ್ಥ ಮಾಡಿಸಿ ಹಾಗೆ ಕಲಿಸ್ಬಿಟ್ಟು ಇದೆಲ್ಲ ತುಂಬ್ಕೊಂಡು ಹೋಗೋದು. ಹೀಗೆ ಅಂಥ ಒಂದು ಇಷ್ಟು ಅಪರೂಪವಾಗಿರ್ತಕ್ಕಂಥ ಜನ್ಮ ಮನುಷ್ಯ ಜನ್ಮ. ಯಾಕೆ ಅಂದರೆ ಶಾಸ್ತ್ರೋನಿತ್ವ ಓಂ ಅಂತ ಸೂತ್ರ. ಶಾಸ್ತ್ರದಲ್ಲಿ ಒಂದು ಕಡೆ ಹೇಳ್ತಾರೆ, ಯಾವುದೇ ಕ್ರಿಮಿಕೀಟ ಪಶು ಪಕ್ಷಿಗಳೆಲ್ಲ ಹುಟ್ಟಿದ್ರೆ ಅವು ಪನಿಷ್ಮೆಂಟ್ ಪೀರಿಯಡ್ ಇದ್ದಂಗೆ. ಅವಕ್ಕೆ ಯಾವಕ್ಕೂ ಪಾಪನೂ ಇಲ್ಲ, ಪುಣ್ಯನೂ ಇಲ್ಲ, ಮೋಕ್ಷನೂ ಇಲ್ಲ, ಸ್ವರ್ಗನೂ ಇಲ್ಲ, ನರಕ ಅಂಬೋದು ಮೊದಲೇ ಇಲ್ಲ. ಅವು ಹುಟ್ಟಿದ್ದೇ ನರಕ. ಕ್ರಿಮಿಕೀಟ ಪಶು ಪಕ್ಷಿಗಳಾದಿಗಳಾಗಿ ಹುಟ್ಟಿದ್ದೇನಿದೆಯಲ್ಲ ಅದೇ ನರಕ. ಅದು ಬೇರೆ, ನಮಗಿಂತ ಭಿನ್ನ ಅಂತ ತಿಳ್ಕೊಬೇಡಿ. ನಾವೆಲ್ಲ ಆ ಯೋನಿ ಮುಗಿಸ್ಕೊಂಡೇ ಈ ಯೋನಿ ಬಂದಿರೋದು. ಅಮೇದ್ಯದೊಳಗಿನ ಹುಳುವಿನಿಂದ ಹಿಡಿದು ಇರುವೆ, ಕ್ರಿಮಿ, ಕೀಟ, ಪಶು ಪಕ್ಷಿ ಎಲ್ಲವೂ ಎಲ್ಲ ಜನ್ಮನೂ ನಾವು ದಾಟೆ ಈ ಮನುಷ್ಯ ಜನ್ಮಕ್ಕೆ ಬಂದಿರೋದು. ನಾವು ಮನುಷ್ಯ ಜನ್ಮಕ್ಕೆ ಬಂದರೆ ಡೈರೆಕ್ಟಾಗಿ ನಾವು ಬಂದ್ಬಿಟ್ಟಿದ್ದೀವಿ, ಪ್ರಮೋಟ್ ತೊಗೊಂಡ್ಬಿಟ್ಟು ನಾವು ದೊಡ್ಡ ಗ್ರೇಟು ಅಂತ ಅನ್ಕೋಬೇಡ. ನಾವೆಲ್ಲ ಎಲ್ಲ ತಿರ್ಯಕ್ ಯೋನಿಗಳಲ್ಲೆಲ್ಲ ಹುಟ್ಟಿ ಆ ಎಲ್ಲ ಕೋಟಿ ಕೋಟಿ ಆ ಜನ್ಮಗಳನ್ನೆಲ್ಲ ದಾಟಿ ಏನೋ ಒಂದು ಪುಣ್ಯ ವಿಶೇಷದಿಂದ ಪರಮಾತ್ಮನ ಅನುಗ್ರಹದಿಂದ ಮನುಷ್ಯರಾಗಿ ಹುಟ್ಟಿದ್ದೀವಿ. ಈ ಮನುಷ್ಯನಿಗೆ ಮಾತ್ರ ಪಾಪ ಮತ್ತು ಪುಣ್ಯಗಳ ಭೀತಿ, ಇವನಿಗೆ ಮಾತ್ರ ವಿಧಿ ನಿಷೇಧ, ಬೇರೆ ಯಾರಿಗೂ ಈ ವಿಧಿ ನಿಷೇಧಗಳು ಇರೋದಿಲ್ಲ. ಆ ಕ್ರಿಮಿಕೀಟಗಳಿಗೆ ಮತ್ತು ಗತಿ ಏನು ಅಂದರೆ ಹುಟ್ಟೋದು ಸಾಯೋದು ಅಷ್ಟೇ, ಅವಕ್ಕೆ ಬೇರೆ ಏನಿಲ್ಲ. ಅದಕ್ಕೆ ಅದೊಂದು ಪನಿಷ್ಮೆಂಟ್ ಪೀರಿಯಡ್ ಇದ್ದಂಗೆ. ನಾವೆಲ್ಲ ಪಾಪಕರ್ಮಗಳನ್ನು ಮಾಡಿದ್ರೆ ಕ್ರಿಮಿಕೀಟ ಪಶುಗಳಾಗಿ ಹುಟ್ಟುತ್ತೀವಿ. ಹುಟ್ಟೋದ್ರಿಂದ ಅದರಲ್ಲಿ ಆ ಜನ್ಮದಲ್ಲಿ ನಮಗೆ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ. ಹುಟ್ಟೋದು ಸಾಯೋದು ಅಷ್ಟೇ, ಅದು ಪನಿಷ್ಮೆಂಟ್ ಪೀರಿಯಡ್ ಇದ್ದಂಗೆ. ಆದರೆ ಮನುಷ್ಯ ಜನ್ಮ ಹಂಗಲ್ಲ. ಇಲ್ಲಿ ನಿಮಗೆ ಪಾಪದ ಲೇಪ ಉಂಟು, ಪುಣ್ಯದ ಲೇಪನೂ ಉಂಟು. ಸಂಪಾದನೆಯೂ ಮಾಡ್ಬೋದು, ಖರ್ಚು ಮಾಡ್ಬೋದು. ಅದು ಪಾಪನೂ ಇರ್ಬೋದು, ಪುಣ್ಯನೂ ಇರ್ಬೋದು, ಸುಖನೂ ಪಡ್ಬೋದು, ದುಃಖನೂ ಪಡ್ಬೋದು. ಸುಖರೂಪವಾಗಿರ್ತಕ್ಕಂಥ ದುಃಖ, ದುಃಖ ರೂಪವಾಗಿರ್ತಕ್ಕಂಥ ಸುಖ. ರೋಗಾದ್ಯಪದ್ರವಗಳೆಲ್ಲ ನೋಡಕ್ಕೆ ದುಃಖ, ಆದರೆ ಅವನ್ನ ಕಳ್ಕೊಂಡ್ರೆ ಸುಖ. ಏನು ನಮ್ಮ ಐಷಾರಾಮಿ ಜೀವನ ಅಂತಿದೆ ಅದೆಲ್ಲ ಸುಖ, ಆದರೆ ಅದರಲ್ಲಿರ್ತಕ್ಕಂಥ ದುಃಖ, ಹರಿಸರ್ವೋತ್ತಮತ್ವ ಜ್ಞಾನ ಇಲ್ಲದೆ ಇದ್ದರೆ, ನಾವು ಹುಟ್ಟಿ ನಮ್ಮ ಹುಟ್ಟಿದ ಏನೇನು ಅಂತಕ್ಕಂಥದ್ದು ತಿಳ್ಕೊಳ್ಳದೆ ಇದ್ದರೆ ಅವೆಲ್ಲ ದುಃಖ. ಹೀಗೆ ಈ ಹರಿಸರ್ವೋತ್ತಮತ್ವ ಜ್ಞಾನನ ವಿಷ್ಣು ಸರ್ವೋತ್ತಮಂಚ ಸರ್ವದಾ ಪ್ರತಿಪಾದಯ ಅಂತ ಒಂದು ನಿಯಮ. ಈ ನಿಯಮಕ್ಕೆ ಬದ್ಧರಾಗಿ ಏನು ಜನ್ಮಪೂರ್ತಿ ಇದಕ್ಕಾಗಿ ಮುಡುಪಿಟ್ಟು ಸಕಲ ಸಾತ್ವಿಕ ಸಜ್ಜನರು ಯಾರ್ಯಾರಿಗೆ ಸಂಶಯ ಅನ್ನೋದಿದೆ ಆ ಸಂಶಯ ಅಂತ ಅನ್ನೋದು ಬರೀ ಬ್ರಾಹ್ಮಣರಿಗೆ ಮಾತ್ರ ಬರ್ತದೆ ಅಂತಲೂ ಮತ್ತೆ ತಿಳ್ಕೊಬೇಡಿ. ಸಾತ್ವಿಕರಾಗಿರ್ತಕ್ಕಂಥ ಎಲ್ಲ ತಿರ್ಯಗ್ ಯೋನಿಗಳಲ್ಲಿ ಮುಗಿಸಿ ಬಂದಂಥ ಈ ಮನುಷ್ಯನಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಾಶ್ರಮ ಧರ್ಮದಲ್ಲಿ ಯಾವ ಜೀವರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವನಿಗೂ ಕೂಡ ಈ ಶಾಸ್ತ್ರದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಯಾವತ್ತು ಬೇಕಾದ್ರೂ ಹುಟ್ಟುತ್ತದೆ. ಅದು ಮಾಧ್ವರಿಗೆ ಮಾಡ್ತಾ ಹುಟ್ಟುತ್ತದೆ, ಅದು ರಾಯರ್ ಮಾಡಿದವ್ರಿಗೆ ಹುಟ್ಟುತ್ತದೆ, ಉತ್ತರಾಜಿ ಮಾಡಿದವ್ರಿಗೆ ಹುಟ್ಟುತ್ತದೆ, ದಾಸರ ಮಾಡಿದವ್ರಿಗೆ ಹುಟ್ಟುತ್ತದೆ. ಅವೆಲ್ಲ ಸುಳ್ಳು. ದಾಸರ ಮಾಡಿದವ್ರಿಗೆ ರಾಯರ್ ಮಾಡಿದವ್ರು ಮೊದಲೇ ಹುಟ್ಟಲ್ಲ. ಯಾಕೆಂದ್ರೆ ಅಷ್ಟು ಪ್ರಾರಬ್ಧ ಕರ್ಮಗಳು ನಾವು ಮಾಡ್ತಾ ಇರ್ತೀವಿ ಬ್ರಾಹ್ಮರಾಗಿ. ಯಾಕೆಂದ್ರೆ ನಮಗೆ ಜಾಸ್ತಿ ಪನಿಷ್ಮೆಂಟು. ಒಬ್ಬ ಲಾಯರು ಜಡ್ಜು ತಪ್ಪು ಮಾಡ್ದ ಅಂತಂದರೆ ಅವನಿಗೆ ಜಾಸ್ತಿ ಪನಿಷ್ಮೆಂಟು, ಸಾಮಾನ್ಯ ಪನಿಷ್ಮೆಂಟ್ ಇಲ್ಲ, ಅವನಿಗೆ ಎಕ್ಸ್ಕ್ಯೂಸೇ ಇಲ್ಲ. ಹಾಗೆ ನಾವು ಬ್ರಾಹ್ಮರಾಗಿ ನಾವೇನು ಮಾಡ್ತೀವೋ, ನಾವು ವಿಧಿ ಮತ್ತು ನಿಷೇಧ ಅಂತ. ವಿಧಿ ಅಂದರೆ ಇಂಥದ್ದು ಮಾಡೇ ತೀರಬೇಕು ಅಂತ. ಆಫೀಸಲ್ಲಿ ಕ್ಲರ್ಕ್ ಆದರೆ ಅವ್ನಿಗೊಂದಿಷ್ಟು ಅಂತ ಕೆಲಸ ಇರುತ್ತೆ, ಸೂಪರ್ಡೆಂಟು ಆದ್ರೆ ಅವ್ನಿಗೊಂದಿಷ್ಟು ಕೆಲಸ ಇರುತ್ತೆ, ಆ ಕೆಲಸ ಅವ್ನು ಮಾಡೇ ತೀರಬೇಕು. ಅದು ಬಿಟ್ಟು ಎಕ್ಸ್ಟ್ರಾ ಮಾಡಿದ್ರೆ ಬೇರೆ ವಿಷಯ, ಅದು ವಿಧಿ ಅವನಿಗೆ. ಹಾಗೆ ಬ್ರಾಹ್ಮಣನಾಗಿ ಹುಟ್ಟಿದ್ರೆ.